ನನಗೆ ಎಲ್ಲೋ ಒಂದು ಕಡೆ ಮನೆಗೆ ಹೋಗ್ಬೇಕಾದ್ರೆ ಹೊಸಕೋಟೆ ಹತ್ರ ಒಂದು ಡೌಟ್ ಬರ್ತಾ ಇತ್ತು, ಇದು ಕೆಸಿ ವ್ಯಾಲಿ ನೀರು ಇಲ್ಲಿ ಯಾಕೆ ಓಪನ್ ಮಾಡಿದ್ದಾರೆ ಅನ್ನೋದು ಒಂದು ಸಂಶಯ ಸ್ಟಾರ್ಟ್ ಆಗಿತ್ತು. ನಾವು ನರಸಾಪುರಿಂದ ಇದು ಹೊಸಕೋಟೆಗೆ ಹೋಗ್ಬೇಕಾದ್ರೆ ಒಂದು 3 ಕಡೆ ಪೈಪ್ ಲೈನ್ ಓಪನ್ ಮಾಡಿಕೊಂಡು ಕೆರೆ ತುಂಬಿಸ್ಕೊತಾ ಇದ್ರು. ಇದು MTB Nagaraj ಮಾಡಿರ್ತಕ್ಕಂಥ ದೌರ್ಜನ್ಯದ ಒಂದು ಮಾಹಿತಿ ಅಂತ ನಮ್ಗೆ ಬಂತು. ಈಗಾಗಲೇ ಎಲ್ಲ ಜಿಲ್ಲೆಯ ಶಾಸಕರು ಒಟ್ಟುಗೂಡಿ ಇವತ್ತು ಕೊತ್ತೂರು ಮಂಜೂರು ಇರ್ಬೋದು, ನಾನಿರ್ಬೋದು, SN ಇರ್ಬೋದು, ನಮ್ಮ ಹುಣಸೆಹಳ್ಳಿ ಇರ್ಬೋದು, ನಮ್ಮ ಅನಿಲ್ ಇರ್ಬೋದು, ಎಲ್ಲರೂ ಒಟ್ಟುಗೂಡಿ ಮಾನ್ಯ ಸಚಿವರಿಗೆ ಗಮನಕ್ಕೆ ತಂದ ಸಚಿವರು MI department ಹಂಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ನಿನ್ನೆ ತುರ್ತು ಸಭೆ ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ ಕರೆದಾಗ ಬಟ್ಟ ಬಯಲಾಯಿತು, ನಮ್ಗೆ ಬರಬೇಕಾಗಿದ್ದ ನೀರನ್ನ ಆನೇಕಲ್ಲಿಗೆ ಪೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಕೆಸಿ ವ್ಯಾಲಿ ಬಂದ್ಬಿಟ್ಟು ನಿರಂತರವಾಗಿ ಕೋಲಾರ ಜಿಲ್ಲೆಗೆ ಮಾತ್ರ ಸಂಬಂಧಪಟ್ಟತಕ್ಕಂಥ ಸ್ಕೀಮು, ಕಾಂಗ್ರೆಸ್ನವರೇ ಕೊಟ್ಟಿರ್ತಕ್ಕಂಥ ಸ್ಕೀಮು. ಅದನ್ನ ನಾನು ಎರಡು ಮಾತು ಮಾತಾಡಲಿಕ್ಕಿಲ್ಲ. ಆದ್ರೆ ನಮಗೆ ಬರ್ಬೇಕಾಗ್ತಕ್ಕ ನೀರು ಪಾಲನ್ನ ದಯವಿಟ್ಟು ಕಳ್ತನ ಮಾಡಿ ಅಧಿಕಾರಿಗಳು ದಾರಿ ತಪ್ಪಿಸಿ ಇವತ್ತು ಯಾರಿಗೋ ಒಂದು ಶೋಷಿತರಾಗಿ ನಮ್ಗೆ ಬರ್ಬೇಕಾದ ಪಾಲನ್ನು ನಮಗೆ ಬಂದಿರಲಿಲ್ಲ. ಅದು ಚೆಕ್ ಮಾಡಿ ನೋಡಿದಾಗ 440 MLD ನೀರನ್ನು KC ವ್ಯಾಲಿಯನ್ನು ಪಂಪ್ ಮಾಡಿ ಎಲ್ಲ ನಮ್ಮ ತಾಲೂಕುಗಳಿಗೆ, ಎಲ್ಲ ಜಿಲ್ಲೆಗಳಿಗೆ, ನಮ್ಮ ಕೋಲಾರ ಜಿಲ್ಲೆಗೆ ಬರಬೇಕಾಗಿತ್ತು. ಯಾಕೆ ಕೆರೆ ಬರ್ತಾ ಇದೆ ಅಂತ ಸ್ವಲ್ಪ ಆಲೋಚನೆ ಮಾಡಿ ನೋಡಿದಾಗ ನಮ್ಮ ನೀರನ್ನು 128 MLD ಆನೇಕಲ್ಗೆ, ಸುಮಾರು 86 MLD ಒಂದು ಹೊಸಕೋಟೆಗೆ ಬಿಡ್ತಾ ಇದ್ರು. ನಮ್ಗೆ ಬರಬೇಕಾದ ನೀರು ಬರ್ತಾ ಇಲ್ಲ. ನಮ್ಮ ಮುಳಬಾಗಿಲು ಕೂಡ 3 ಕೆರೆ ಬಿಟ್ಟರೆ, ಜಮನಹಳ್ಳಿ ಕೆರೆ ಬಿಟ್ಟರೆ ಯಾವುದಕ್ಕೂ ಮುಟ್ಟಿರ್ಲಿಲ್ಲ ಅದಲ್ವಾ. ನಾನು ನಿನ್ನೆ ಜೋರಾಗಿ ಅಧಿಕಾರಿಗಳ ನಾನು ಕಿತ್ತ ನೋಡಿದಾಗ ಇವತ್ತು ಅವರಿಗೆ ಗಡುವು ಕೊಟ್ಟಿದ್ದೀವಿ. ಉಸ್ತುವಾರಿ ಸಚಿವರು ಒಪ್ಕೊಂಡಿದ್ದಾರೆ, MI minister ಅವರು ಒಪ್ಕೊಂಡಿದ್ದಾರೆ. 3 ದಿವಸ ಎಲ್ಲ ಬಂದ್ ಮಾಡಿ ಬರ್ತಕ್ಕಂಥ ನೀರನ್ನು ಕೋಲಾರ ಜಿಲ್ಲೆಗೆ ಇವತ್ತೇನು ಮೇನು ನಂಗ್ಲಿ ಕೆರೆಯಿಂದ ಹರಿಸ್ತೀವಿ ಅನ್ನೋದು ಮಾತು ಕೊಟ್ಟಿದ್ದಾರೆ. ಇವತ್ತು ನಾವು ಆಲ್ರೆಡಿ ಎಲ್ಲರೂ ಸವಾಲು ಹಾಕಿದ್ದೀವಿ, ಅವ್ರ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಒಂದು ವೇಳೆ ಏನಾದರೂ 3 ದಿವಸದಲ್ಲಿ ಏನಾದ್ರು ಕೆರೆಗಳಿಗೆ ನೀರು ಬಂದಿಲ್ಲ ಅಂತಂದ್ರೆ ಉಗ್ರ ಹೋರಾಟಕ್ಕೆ ಕಾಂಗ್ರೆಸ್ ವಿರುದ್ಧ ಈ ಸಮೃದ್ಧಿ ಮಂಜುನಾಥ್ ರೆಡಿ ಇರ್ತಾನೆ.
ಶಾಸಕರ ಬೆಂಬಲ ಇದೆಯಾ ಸರ್ ಕೋಲಾರ ಜಿಲ್ಲೆ?
100% ಎಲ್ಲ ಶಾಸಕರು ಒಟ್ಟುಗೂಡಿ, ಅವರು ಕಾಂಗ್ರೆಸ್ ಶಾಸಕರು ಹೇಳಿದ್ದಾರೆ ನಮ್ಮದೇ ಸರ್ಕಾರ ಇದೆ, ನಾವೇ ಬೀದಿಗಿಳಿತೀವಿ, ಬರೀ JDS ಅಲ್ಲ ನಾವು ಕೂಡ ಬೀದಿಗಿಳಿತೀವಂತ ನಾವೆಲ್ಲ ಒಟ್ಟುಗೂಡಿ ಕಾಂಗ್ರೆಸ್ನವರು ಮತ್ತು JDSನವರು ಎಲ್ಲ ಒಟ್ಟುಗೂಡಿ ನಿನ್ನೆ ಅಟ್ಯಾಕ್ ಮಾಡಿದ್ವಿ. ಅದರ ಕೇಳಿದ್ವಿ. ಖಂಡಿತವಾಗ್ಲೂ 3 ದಿವಸದಲ್ಲಿ ನಮ್ಮ ಮುದುವಾಡಿ ಕೆರೆ ದಾಟಿ ನಮಗೆ ಬರಲಿಕ್ಕೆ ವ್ಯವಸ್ಥೆ ಆಗಿದೆ.
ಸರ್, ಸರ್ಕಾರ.